ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ನಾಗೇಂದ್ರ ಅಂತ.
ಯಾವ ಊರು ಬರುತ್ತೆ?
ಮಲ್ಲೆಕೊಪ್ಪ, ಮುಳಬಾಗಿಲು, ಕೋಲಾರ.
ತಾಲೂಕು, ಜಿಲ್ಲೆ? ಸರ್ ಇವಾಗ ನೀವು ಎಷ್ಟು ಎಕರೆ ಮಾಡಿದೆ ಸರ್ ಸೌತೆಕಾಯಿ?
ಒಂದು ಅರ್ಧ ಎಕರೆ ಸರ್.
ಅರ್ಧ ಎಕರೆ. ಯಾವ ವೆರೈಟಿ ಇದು?
Krishna.
ವಿಸ್ಕಾಗ್ರೋ ಕಂಪ್ನಿದು Krishna ಅಂತ.
ಹಾಂ,
ಓಕೆ, ಹೆಂಗೆ ಅನಿಸಿದೆ ಸರ್ ಬೆಳೆ ಎಲ್ಲ ಹೆಂಗೆ ಬಂದಿದೆ ಮತ್ತು ಸೌತೆಕಾಯಿ ಹೆಂಗೆ ಬಂದಿದೆ?
ಚೆನ್ನಾಗಿ ಬಂದಿದೆ ಸರ್, ಡೆವಲಪ್ ಚೆನ್ನಾಗಿದೆ.
ಬೆಳೆ ಎಲ್ಲ ಚೆನ್ನಾಗಿ ಚೆನ್ನಾಗಿ ಬಂದಿದೆ.
ಹ್ಞೂ, ಚೆನ್ನಾಗಿ ಬಂದಿದೆ.
ಎಷ್ಟು ಕಟಿಂಗ್ ಆಗಿದೆ ಸರ್? ಇಷ್ಟು ನಾಟಿ ಮಾಡೋದು ನಾಟಿ ಮಾಡಿದ ಮೇಲೆ ಮೂರು ಕಟಿಂಗ್ ಆಗಿದೆ.
ಮೂರು ಕಟಿಂಗ್ ಆಗಿದೆ ಸರ್. ಹ್ಞೂ,
ಹೆಂಗೆ ನಿಮ್ಗೆ ಅನಿ ಹೆಂಗೆ ಅನಿಸಿದೆ ಆಸ್ ರೈತರಾಗಿ ಈ ತಳಿ ಹೆಂಗೆ ಅನ್ಸ ಉದ್ದ ಲಾಂಗು, ಕಾಯಿ ಕಲರು, ಸೈಜು
ತುಂಬ ಚೆನ್ನಾಗಿ ಬಂದಿದೆ ಸರ್.
ಮಾರ್ಕೆಟಲ್ಲಿ ಚೆನ್ನಾಗಿ ಹೋಗ್ತಿದೆಯಾ?
ಹಾಂ, ಹೋಗ್ತಾಯಿದೆ.
ಓಕೆ, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು ಸರ್.
ಮಾಡ್ಬೋದು. ಓಕೆ, ಸ್ವಲ್ಪ ಕಾಯಿ ತೋರಿಸಿರ ಲೆಂತ್ ಹೆಂಗೆ ಬಂದಿದೆ ಅಂತ.
ಹಾಂ ಸರ್, ಚೆನ್ನಾಗಿ ಬಂದಿದೆ, ಡೆವಲಪ್ ಚೆನ್ನಾಗೈತೆ.
ಫ್ರೂಟ್ಸ್ ಫ್ರೂಟ್ ಲೆಂತ್ ಎಲ್ಲ ಚೆನ್ನಾಗಿ ಬಂದಿದೆ.
ಹಾಂ ಹಾಂ
ಓಕೆ ಸರ್, ನಿಮ್ಮ ಬೆಳೆ ಹೆಂಗೆ ತೋರಿಸ್ತೀರಾ ಹೆಂಗಿದೆ ಅಂತ Krishna ವೆರೈಟಿದು?
ಇದೆ ಸರ್, ಚೆನ್ನಾಗಿ ಬಂದೈತೆ.
ಓಕೆ,
ಐವತ್ತು ದಿವ್ಸಕ್ಕೆ ಬಂದಿದೆ, ತುಂಬ ಚೆನ್ನಾಗಿ ಬಂದೈತೆ ಸರ್.
ಬೆಳೆ ಎಲ್ಲ ಚೆನ್ನಾಗಿ ಬಂದಿದೆ.
ಹಾಂ
ಓಕೆ, ಪಳ ಫಸಲೆಲ್ಲ ಹೆಂಗೆ ಬಂದಿದೆ ಸರ್? ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ ಸರ್.
ಮಾರ್ಕೆಟಲ್ಲಿ
ರೈತರು ರೈತರ ಚೆನ್ನಾಗಿ ಮಾಡ್ಕೋಬೋದು, ಮಾಡ್ಬೋದು.
ಬೇರೆ ರೈತರು ಮಾಡ್ಬೋದು. ಹಾಂ ಹಾಂ, ಫಸಲೆಲ್ಲ ಹೆಂಗೆ ಪರವಾಗಿಲ್ವಾ? ಇಳುವರಿ ಎಲ್ಲ
ಹಾಂ, ಡೆಲಿವರಿ ಪರವಾಗಿಲ್ಲ ಸರ್.
ಎಷ್ಟು ಮೂಟೆ ಆಗಿದೆ ಇಷ್ಟು ತ ಇಷ್ಟು ತನಕ? ಸ್ಯಾಂಪಲ್ ಎಷ್ಟು ಮೂಟೆ ಆಗಿದೆ ಮತ್ತು ಎರಡು ಎರಡು ಐವತ್ತು ಕೆ ಜಿ ಮೂಟೆಗಳು ಇಪ್ಪತ್ತು ಮೂಟೆ ಆಗಿದೆ.
ಶ್ಯಾಂಪಲ್ಲೇ ಇಪ್ಪತ್ತು ಮೂಟೆ ಆಗಿದೆ ಸರ್. ಹಾಂ, ಇಪ್ಪತ್ತಾಗಿದೆ.
ಸೆಕೆಂಡ್ ಕಟ್ಟಿಂಗ್ ಎಷ್ಟು ಬಂದಿದೆ?
ಇಪ್ಪತ್ತೈದು.
ಇಪ್ಪತ್ತೈದು. ಇದು ಮೂರನೇ ಕಟ್ಟಿಂಗ್ ಸರ್.
ಹಾಂ, ಇಪ್ಪತ್ತೆರಡು.
ಇವತ್ತು ಎಷ್ಟು ಮೂಟೆ ಆಗಿದೆ? ಇಪ್ಪತ್ತೆರಡು. ಎಲ್ಲಿ ಕಳಿ
ತುಂಬ ಚೆನ್ನಾಗಿ ಬಂದಿದೆ ಸರ್.
ಎಷ್ಟು ಎಲ್ಲಿ ಕಳಿ ಸರ್ ಮಾರ್ಕೆಟು?
ಚೆನ್ನೈ.
ಚೆನ್ನೈ. ಏನು ಏನಾಯ್ತು ಸರ್ ರೇಟುಗಳು?
ತುಂಬ ಕಡಿಮೆ ಆಗಿದೆ ಸರ್.
ಮಾರ್ಕೆಟಲ್ಲಿ ಈಗ ಸೌತೆಕಾಯಿ ರೇಟ್ ಡೌನ್ ಇದೆ, ಬಟ್ ಕಾಯಿ ಇಲ್ಲ ಬೆಳೆ ಮತ್ತು ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ, ಡೌನ್ ಆಗಿದೆ. ಡೆವಲಪ್ ಚೆನ್ನಾಗೈತೆ. ಹಾಂ,
Okay okay sir.
ಕಂಪ್ನಿನೇ ತರಪು ಹೇಳ್ತೀರಾ?
So fruit setting ಎಲ್ಲ ಚೆನ್ನಾಗಾಗಿದೆಯಲ್ಲ ಸರ್?
ಹ್ಞೂ, ಚೆನ್ನಾಗಿದೆ.
ನೀವು ನೋಡ್ಬೋದು ರೈತರ.
ಹ್ಞೂ,
ಸೊ ಫ್ರೂಟ್ ಸೆಟ್ಟಿಂಗು ಹೂವು ಪಿನ್ನೆಲ್ಲ ಚೆನ್ನಾಗಿ ತುಂಬ ಕಚ್ಕೊಂಡಿದೆ. ಸೊ ಬೇರೆ ರೈತರು ಇದನ್ನು ಧೈರ್ಯವಾಗಿ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಖಂಡಿತ.
ಈ ಈಗ ಇವತ್ತೇ ಮೂರನೇ ಕಟ್ಟಿಂಗ್ ಮಾಡಿದ್ದೀರಲ್ಲ ಸರ್?
ಹ್ಞೂ ಹ್ಞೂ ಮೂರು ಕಟ್ಟಿಂಗ್ ಆಗಿ ಚೆನ್ನಾಗಿ ಬಂದೈತೆ ನೋಡಿ ಸರ್.
ಹಾಂ. ಸೊ ಇಲ್ಲಿ ನೋಡ್ಬೋದು ನೀವು, ಮಿನಿಮಮ್ ಒಂದು ಒಂದು twenty five to thirty centimetre length ಇದೆ.
ಹ್ಞೂ
ಮತ್ತು ಲ ಕಾಯಿ ಲೆಂತು ಅಷ್ಟೇ, ವಿಡ್ತು ಅಷ್ಟೇ, ತುಂಬ ಚೆನ್ನಾಗಿ ಬಂದಿದೆ ಕಾಯಿ. ನೀವು ನೋಡ್ಬೋದು ಪ್ರತಿ ಇಂಟರ್ನೋಡ್ಗೂ ಒಂದೊಂದು ಫ್ರೂಟ್ ಸೆಟ್ ಆಗಿದೆ ಹತ್ರ.
ಫಸ್ಲಂತೂ ತುಂಬ ಚೆನ್ನಾಗಿ ಬಂದಿದೆ, ಫಸಲು ಮತ್ತು ಬೆಳೆ ಅಂತೂ ಅಲ್ಲ ಸರ್?
ಹ್ಞೂ ಹ್ಞೂ ಚೆನ್ನಾಗಿ ಬಂದಿದೆ.
ಸೊ ಬೇರೆ ರೈತರಿಗೆ ಈಗ ಸಜೆಸ್ಟ್ ಮಾಡ್ತೀರಲ್ಲ, Krishna ವೆರೈಟಿನ ಮಾಡ್ಬೋದು, ಚೆನ್ನಾಗಿದೆ ಅಂತ.
ಹಾಂ, ಸೈಜ್ ಮಾಡ್ಬೋದು ಮಾಡ್ಬೋದು, ತುಂಬ ಚೆನ್ನಾಗಿ ಬರ್ತೈತೆ. ಅದೇ ರೈತರಿಗೆ ಸ್ವಲ್ಪ ರೇಟ್ ಇಲ್ಲ ಸರ್, ಅದೇ.
ಅದೇ ಮಾರ್ಕೆಟ್ ರೇಟೇನು ನೀವು ರೈತರು ಏನು ಮಾಡ್ಕೋಗಲ್ಲ, ನಾವು ಏನು ಮಾಡ್ಕೋಗಲ್ಲ, ಬಟ್ ಪ ಬಂದಿರೋ ಫಸಲು ಚೆನ್ನಾಗಿ ಬಂದಿದೆ.
ಹ್ಞೂ ಬಂದಿದೆ.
ಸೊ ಬೇರೆ ರೈತರಿಗೆ ಮ ಸಜೆಸ್ಟ್ ಮಾಡ್ಬೋದಲ್ಲ Krishna ವೆರೈಟಿ ಮಾಡ್ಬೋದಂತ?
ಹಾಂ, ಮಾಡ್ಬೋದು, ಖಂಡಿತ ಮಾಡ್ಬೋದು.
ಓಕೆ ಸರ್, ಒಂದು ಸಲ ಮತ್ತೊಮ್ಮೆ ಫ್ರೂಟ್ಸ್ ತೋರಿಸ್ತೀರಾ?
ತುಂಬ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ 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 ಯಾವ ಸರ್ ವೆರೈಟಿ ಇದು?
Krishna.
Krishna ಬಿಸ್ಕಾಗ್ರೋ ಕಂಪ್ನಿದು Krishna ಅಂತ.
ಹ್ಞೂ, Krishna.
Okay sir, okay, thank you sir. But ಚೆನ್ನಾಗಿ ಬಂದಿದೆ ಸರ್ ಕ್ರಾಪೆಲ್ಲ
ಹ್ಞೂ, ಚೆನ್ನಾಗಿ ಬಂದಿದೆ.
ಕ್ರಾಪ್ ಎಲ್ಲ ಚೆನ್ನಾಗಿ ಬಂದಿತ್ತು ಸರ್.
ಸರ್.
ಮಳೆ ನಾನು ಇದಕ್ಕೆ ಮುಂಚೆ ಒಂದು ವೀಡಿಯೋ
ಹ್ಞೂ ಹ್ಞೂ
ಚೆನ್ನಾಗಿತ್ತು.
ಸೊ ಫ್ರೂಟ್ ಲೆಂತ್ ಎಲ್ಲ ತುಂಬ ಚೆನ್ನಾಗಿದೆ. ಫ್ರೂಟ್ ಲೆಂತು ಅಷ್ಟೇ, ಸೈಜು ಅಷ್ಟೇ, ಕ್ವಾಲಿಟಿನೂ ಅಷ್ಟೇ. ಸೊ ಬೇರೆ ರೈತರು ಇದನ್ನು ಧೈರ್ಯವಾಗಿ ಮಾಡ್ಬೋದು.
ಏ ನನ್ನ ನಂಬರ್ ಇಚ್ಚಿನ್ರ.
ಟೋಟಲ್ ಇಪ್ ಇಪ್ಪತ್ತ್ಮೂರು ಆಗಿದೆ ಸರ್ ಇವತ್ತು ಮೂರ್ನಾಲ್ಕು ಕಟಿಂಗು.
ಹ್ಞೂ,
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆಗಿದೆ.
ಓಕೆ, ಹಂಗೆ ಅಂದರೆ ಹಿಂಗೆ ಈಗ ಡೈರೆಕ್ಟ್ ಮಾರ್ಕೆಟಾಗಿ ಕಳಿಸ್ತೀರಾ ಅಥವಾ ವ್ಯಾಪಾರಸ್ಥರ ತೊಗೊಂಡು ಹೋಗ್ತಾರಾ?
ಬೇರೆ ಚೆನ್ನಾಗಿ.
ಚೆನ್ನಾಗೆ. ಓಕೆ.
ఊరికే.